Hi guys, welcome back to Tanu Mithu YouTube channel. ಇವತ್ತಿನ ರೆಸಿಪಿ ಸೂಪರಾಗಿರೋ ಬಿರಿಯಾನಿ, ತುಂಬಾ ಟೇಸ್ಟ್ ಚೆನ್ನಾಗಿದೆ, ಸಖತ್ತಾಗಿದೆ, ತುಂಬ ಈಸಿಯಾಗಿ ಮಾಡೋ ರೆಸಿಪಿ ಇದು. ಮತ್ತು ನಾವು ಯಾವುದೇ ರೀತಿ ಹೊರ್ಗಡೆಯಿಂದ ತೊಗೊಂಡು ಬಂದು ನಾವು ಮಸಾಲ ಬಳಸೋದಿಲ್ಲ, ಮನೆಯಲ್ಲೇ ಮಸಾಲ ಮಾಡಿಕೊಂಡು ಮಾಡೋ ಅಂಥ ಕ್ವಿಕ್ ಬಿರಿಯಾನಿ ಸೂಪರಾಗಿದೆ. ಹೇಗೆ ಏನು ಅಂತ ಹೇಳ್ತೀನಿ.
ಓಕೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು.
ಅರ್ಧ ಕೆಜಿ ಚಿಕನ್ ತೊಗೊಂಡು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, 2 ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, 4 ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ 2 ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, 7ರಿಂದ 8 ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕಾಳು ಮೆಣಸು ಹಾಕ್ಕೊಳ್ತಾ ಇದ್ದೀನಿ ಒಂದು 10, ಒಂದು ಏಲಕ್ಕಿ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಹೊರಗಡೆಯಿಂದ ನಾವು ಯಾವ ಮಸಾಲ ಪ್ಯಾಕೆಟು ತೊಗೊಂಡು ಬರೋದಿಲ್ಲ, ಹಾಗಾಗಿ ನಾವು ಮನೇಲೇ ಮಸಾಲ ಮಾಡ್ಕೊಳ್ಳೋಕ್ಕೆ ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿ ಮಸಾಲ ಮಾಡ್ಕೊತಾ ಇದ್ದೀವಿ. ಬಿರಿಯಾನಿಗೆ ಮಸಾಲ ರೆಡಿ ಆಯಿತು. ತುಂಬ ಒಳ್ಳೆ ಫ್ಲೇವರ್ ಬರ್ತಾಯಿದೆ. ಪಾತ್ರೆ ಇಟ್ಕೊಂಡಿದ್ದೀನಿ, ಗ್ಯಾಸ್ ಹಚ್ಕೊಂಡು ಎಣ್ಣೆನೂ ಹಾಕ್ಕೊಂಡಿದ್ದೀನಿ 4-5 ಸ್ಪೂನಷ್ಟು. ಎಣ್ಣೆ ಬಿಸಿ ಆಗಿದೆ, ಹಾಗಾಗಿ ನಾನು ಮೆಣಸಿಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿಕಾಯಿ ಸ್ವಲ್ಪ ಫ್ರೈ ಮಾಡಿಕೊಂಡು ಅದ್ರ ಜೊತೆಗೇ ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ಎಣ್ಣೆಯಲ್ಲಿ ಈರುಳ್ಳಿ ಚೆನ್ನಾಗಿ ಬೇಗ ಫ್ರೈ ಆಗಲಿ ಅಂತ ನಾನು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳ್ತಾ ಇಲ್ಲ, ಅರ್ಧ ಸ್ಪೂನಷ್ಟು ಅಷ್ಟೇ, ಸ್ವಲ್ಪ
ಮಾಡ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಿದ್ದೀನಿ ಅಲ್ವಾ, ಚೆನ್ನಾಗಿ ಫ್ರೈ ಆಗಲಿ ಅಂತ ಮೆಣಸಿಕಾಯಿ ಈರುಳ್ಳಿ ಎಲ್ಲ ಸ್ವಲ್ಪ ಕಂದು ಬಣ್ಣ ಬಂದ ಮೇಲೆ ಈರುಳ್ಳಿ ಟೊಮೊಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು.
ನಾನು ಬಿರಿಯಾನಿ ಮಾಡೋಕ್ಕೆ ಟೋಟಲಾಗಿ 4 ಟೊಮೊಟೊ ತೊಗೊಂಡಿರೋದು. ಇದಕ್ಕೆ 2 ಹಾಕ್ತಾಯಿದ್ದೀನಿ ಫ್ರೈಗೆ, ಮತ್ತು ಮಸಾಲ ಮಾಡ್ಕೊಂಡ್ವಲ್ಲ ಅದಕ್ಕೆ 2 ಹಾಕ್ಕೊಂಡಿದ್ದೀನಿ. 4 ಟೊಮೊಟೊನು ಒಟ್ಟಿಗೆ ಇದಕ್ಕೆ ಹಾಕ್ಕೊಂಡ್ರೆ ಜಾಸ್ತಿ ಆಗುತ್ತೆ, ತಿನ್ನೋಕ್ಕಾಗಲ್ಲ, ಬಾಯಿ ಬಾಯಿಗೆ ಸಿಗುತ್ತೆ ಅನ್ನೋಕ್ಕೋಸ್ಕರ ಇದಕ್ಕೆ 2 ಹಾಕಿದ್ದೀನಿ, ಮಸಾಲಾಗೆ 2 ಹಾಕಿದ್ದೀನಿ.
ಫ್ರೈ ಮಾಡ್ಕೊತಾ ಇದ್ದೀನಿ.
ಮೆಂತೆ, ಕೊತ್ತಂಬರಿ, ಪುದೀನ ಈ ಮೂರನ್ನು ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲ ರೆಡಿ ಮಾಡ್ಕೊಂಡಿದ್ನಲ್ಲ ನಾನು ಮಿಕ್ಸಿಗೆ ಜಾರ್ಗೆ ಹಾಕಿ ಆ ಮಸಾಲ ಹಾಕ್ಕೊತಾ ಇದ್ದೀನಿ. ಇವಾಗ ನಾವು ಹೊರ್ಗಡೆಯಿಂದ ಯಾವುದೇ ಬಿರಿಯಾನಿ ಪೌಡ್ರು ಏನು ತೊಗೊಂಡು ಬರೋದಿಲ್ಲ ಇದಕ್ಕೆ ಹಾಕೋದಕ್ಕೆ, ನಮ್ಮ ಮನೇಲೇ ಮಸಾಲ ರೆಡಿ ಮಾಡ್ಕೊಂಡು
ಅದ್ರ ಜೊತೆಗೆ ಮೆಂತೆ, ಪುದೀನ, ಕೊತ್ತಂಬರಿ ತೊಳೆದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಫ್ಲೇವರ್ ಬರ್ತಾ ಇದೆ ಅದು ಮಸಾಲೆ ರುಬ್ಬಿರೋದು.
ಮಸಾಲ ಜೊತೆಗೆ ಹಾಕಿರೋಂಥ ಪುದೀನ, ಕೊತ್ತಂಬರಿ ಅದನ್ನೆಲ್ಲ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಫ್ರೈ ಮಾಡ್ಕೋತಾ ಇದ್ದೀನಿ ನಾನು.
ನಾನೀಗ ಖಾರದ ಪುಡಿ ಆ್ಯಡ್ ಮಾಡ್ಕೋತಾ ಇದ್ದೀನಿ 1.5 ಸ್ಪೂನು. ಹಾಗೆ ಒಂದು ಅರ್ಧ ಸ್ಪೂನ್, 1 ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ.
ಉಪ್ಪು ಒಂದು 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಕಲರೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದೆಲ್ಲ ಮೆಂತ್ಯ ಸೊಪ್ಪು ಎಲ್ಲ ಹಾಕಿದ್ದಕ್ಕೆ. ಇವಾಗ ಚಿಕನ್ ವಾಶ್ ಮಾಡಿ ನೀಟಾಗಿ ಇಟ್ಕೊಂಡಿರೋ ಅಂಥ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ.
ತೊಳೆದು ಹಾಕೊಳ್ತಾ
ಚಿಕನ್ನು ಚೆನ್ನಾಗಿ ಮಿಕ್ಸ್ ಆಗಬೇಕು. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಚಿಕನ್ಗೆ ಹತ್ತಿ ಬೇಯಬೇಕು. ಅಲ್ಲಿವರೆಗೂ ಸ್ವಲ್ಪ ಕ್ಲೋಸ್ ಮಾಡ್ಕೋತಾ ಇದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಮೊಸರು ಹಾಕ್ಕೊಳ್ಳೋಣ ಅಂತ ಫ್ರಿಜ್ಜಲ್ಲಿ ಹೋಗಿ ನೋಡಿದೆ, ಮೊಸರು ಇತ್ತು. ಇವಾಗ ಮೊಸರು ಹಾಕ್ಕೊಳ್ತಾ ಇದ್ದೀನಿ ನಾನು. ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು, ಅಂದರೆ ಒಂದು 2 ಸ್ಪೂನಷ್ಟು ಮೊಸರು ಇತ್ತು, ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಅಂದರೆ ಹೀಟ್ ಕಮ್ಮಿ ಆಗುತ್ತೆ, ಬಟ್ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಮೊಸರು ಹಾಕ್ಕೊಳ್ತಾ ಇದ್ದೀನಿ.
ಒಂದು 10 ನಿಮಿಷ, ಒಂದು 5 ನಿಮಿಷ.
ಇವಾಗ ಕ್ಲೋಸ್ ಮಾಡ್ತಾ ಇದ್ದೀನಿ ಇದನ್ನು. ಒಂದು 5 ನಿಮಿಷ ಬೇಯಬೇಕು. ನೀರು ಹಾಕ್ಕೊಂಡಿಲ್ಲ, ಚಿಕನ್ ಬೆಂದು ಅದೇ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ
ಅದು.
ಸೋನಾ ಮಸೂರಿ 1 ಗ್ಲಾಸು, ಬಾಸುಮತಿ 1 ಗ್ಲಾಸು, ಟೋಟಲ್ 2 ಗ್ಲಾಸ್ ಅಕ್ಕಿ ತೊಗೊಂಡು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ನೀರಲ್ಲೇ ಸ್ವಲ್ಪ ಹಾಫ್ ಆನ್ ಅವರ್ ನೆನೆಯೋಕೆ ಬಿಟ್ಟಿದ್ದೀನಿ. ಚಿಕನ್ ಹಾಕಿ ಕ್ಲೋಸ್ ಮಾಡಿದ್ವಲ್ಲ, ಇವಾಗ ನೋಡೋಣ ಹೇಗಾಗಿದೆ ಅಂತ. ಸ್ವಲ್ಪ ಬೆಂದಿರಬಹುದು ನೋಡಿ, ಏನು ಸಖತ್ತಾಗಿದೆ, ಕಲರ್ಫುಲ್ ಇದೆ, ಒಳ್ಳೆ ಘಮ ಬರ್ತಾ ಇದೆ, ಫ್ಲೇವರು ಸಖತ್ತಾಗಿದೆ. ಮತ್ತು ನಾನು ಇದಕ್ಕೆ 1 ಗ್ಲಾಸು ನೀರು ಹಾಕಿರಲಿಲ್ಲ, ಅದೇ ಚೆನ್ನಾಗಿ ಬೆಂದು ನೀರು ಬಿಟ್ಕೊಂಡಿದೆ ನೋಡಿ. ನಾನು ಸ್ವಲ್ಪನೂ ನೀರು ಹಾಕಿರಲಿಲ್ಲ, ಆಲ್ಮೋಸ್ಟ್ ಅರ್ಧ ಬೆಂದಿದೆ, 80% ಬೆಂದಿದೆ, ಇನ್ನು 20% ಬೇಯಬೇಕು. ಬೇಯಬೇಕು ಅಂದರೆ ನಾವು ಇವಾಗ ನೆನೆಸಿಟ್ಕೊಂಡಿರುವಂಥ ವಾಶ್ ಮಾಡಿ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ ನಾನು. 1:2 ರೇಷಿಯೋದಲ್ಲಿ ನೀರು ಹಾಕ್ಕೊಳ್ಬೇಕು. ಹಾಗಾಗಿ ಇವಾಗ ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚಿಕನ್ ಬೆಂದು ಸ್ವಲ್ಪ ನೀರು ಬಿಟ್ಕೊಂಡಿರುತ್ತಲ್ಲ, ಹಾಗಾಗಿ ನಾನು 2 ಲೋಟ ಅಕ್ಕಿಗೆ 4 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ 1 ಗ್ಲಾಸ್ ಎಕ್ಸ್ಟ್ರಾ ನೀರು ಹಾಕ್ಕೊಂಡಿಲ್ಲ. ಎಲ್ಲ ಹಾಕಿ ಮಿಕ್ಸ್ ಮಾಡಾದ್ಮೇಲೆ ಉಪ್ಪಾಗಿದೆಯಾ ಖಾರ ಆಗಿದೆಯಾ ಅಂತ ಒಂದ್ಸರಿ ಟೇಸ್ಟ್ ನೋಡಬೇಕು. ನನಗೆ ಇನ್ನೊಂದು ಸ್ವಲ್ಪ ಟೇಸ್ಟ್ ನೋಡೋದ್ಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು ಅನ್ನಿಸ್ತು. ಹಾಗಾಗಿ ಇನ್ನೊಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಚಿಕನ್ನು ಮತ್ತು ಅಕ್ಕಿಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಓಪನ್ ಪಾತ್ರೆನಲ್ಲಿ ಮಾಡಿರೋದ್ರಿಂದ ನಾನು ಅವಾಗವಾಗ ಪ್ಲೇಟ್ ತೆಗ್ದು ಸ್ವಲ್ಪ ಮಿಕ್ಸ್ ಮಾಡ್ತಾ ಇರ್ತೀನಿ.
ಓಪನ್ ಮಾಡ್ಕೊಂಡು
ಇಲ್ಲಾಂದರೆ ಅಕ್ಕಿ ಒತ್ತಿದ್ರೆ ಚೆನ್ನಾಗಾಗಲ್ಲ ಬಿರಿಯಾನಿ.
ಓಪನ್.
ಹಾಗಾಗಿ ನಾನು ಪ್ಲೇಟ್ ತೆಗ್ದು ಅವಾಗವಾಗ ಈ ಥರ ಸೌಟ್ ತಗೊಂಡು ಕೈ ಆಡ್ತಾ ಇರ್ತೀನಿ. ಸೂಪರಾಗಿದೆ, ಫ್ಲೇವರ್ ಸೂಪರಾಗಿ ಬರ್ತಾ ಇದೆ. ಸ್ವಲ್ಪ ಬೆಂದಮೇಲೆ ನಾನು ತೋರಿಸ್ತೀನಿ ಹೇಗಾಗಿದೆ ಅಂತ. ನೋಡಿ, ಈ ಥರ ಸೂಪರಾಗಿ ಬೆಂದಿದೆ, ಚೆನ್ನಾಗಾಗಿದೆ. ಮತ್ತು ಟೇಸ್ಟ್ ಕೂಡ ಅಷ್ಟೇ, ಚಿಕನ್ಗಾಗಲಿ ಅಕ್ಕಿಗಾಗಲಿ ಚೆನ್ನಾಗಿ ಆಗಿದೆ ಟೇಸ್ಟು. ಹೋಟೆಲ್ಗಿಂತ ತುಂಬಾ ರುಚಿಯಾಗಿರುತ್ತೆ. ನಾವು ಯಾವಾಗ ಮಾಡಿದ್ರೂ ಇದೇ ಥರನೇ ಓಪನ್ ಪಾತ್ರೆಯಲ್ಲೇ ಮಾಡೋದು. ಇದ್ರ ಜೊತೆಗೆ ಸ್ವಲ್ಪ ಮೊಸರು ಬಜ್ಜಿ ಅಥವಾ ಈರುಳ್ಳಿ ಸೌತೆಕಾಯಿ ಇದ್ದರೆ ಇನ್ನೂ ಸೂಪರಾಗಿರುತ್ತೆ. ಟೇಸ್ಟ್ ಮಾತ್ರ ನಿಜವಾಗ್ಲೂ ಹೋಟೆಲ್ಗಿಂತ ಸಖತ್ತಾಗಿತ್ತು. ತುಂಬಾ ಈಸಿಯಾಗಿದೆ, ಅಷ್ಟೇ ಟೇಸ್ಟಿಯಾಗಿದೆ. ಹೋಟೆಲ್ಗಿಂತ ಹೆಚ್ಚು ರುಚಿ ಕೊಡುವಂಥ ಬಿರಿಯಾನಿ ಇದು, ಸಖತ್ತಾಗಿದೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ. Thank you for watching. Tanu Mithu YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.